ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಾಲ್ಕನೇ ಟೆಸ್ಟ್ ಪಂದ್ಯ ನಡೆಯುತ್ತಿದ್ದು, ಮೊದಲ ದಿನದಾಟದ ಅಂತ್ಯಕ್ಕೆ ಇಂಗ್ಲೆಂಡ್ ಏಳು ವಿಕೆಟ್ ಕಳೆದುಕೊಂಡು ಮುನ್ನೂರ ಎರಡು ರನ್ ಗಳಿಸಿತ್ತು. ಎರಡನೇ ದಿನ ಬ್ಯಾಟಿಂಗ್ ಆರಂಭಿಸಿದ ಆಂಗ್ಲರ ಬ್ಯಾಟರ್ಗಳು ಮುನ್ನೂರ ಐವತ್ಮೂರು ರನ್ಗಳಿಗೆ ತನ್ನೆಲ್ಲ ವಿಕೆಟ್ಗಳನ್ನು ಒಪ್ಪಿಸಿದರು. ಜೋ ರೂಟ್ ನೂರ ಇಪ್ಪತ್ತೆರಡು ರನ್ ಗಳಿಸಿ ಅಜೇಯರಾಗಿ ಉಳಿದರು. ಆದರೆ ಬೌಲರ್ಗಳು ಸಾಥ್ ನೀಡಲಿಲ್ಲ. ಎಂಟನೇ ವಿಕೆಟ್ಗೆ ನೂರು ರನ್ಗಳ ಜೊತೆಯಾಟದಿಂದ ಮುನ್ನೂರ ಐವತ್ಮೂರು ರನ್ ಗಳಿಸುವಂತೆ ಆಯಿತು. ಸಿರಾಜ್ ಎರಡು ವಿಕೆಟ್ ಪಡೆದರೆ ಆಕಾಶ್ ದೀಪ್ ನಾಲ್ಕು ವಿಕೆಟ್ ಕಬಳಿಸಿದರು. ಅಶ್ವಿನ್ ಒಂದು ವಿಕೆಟ್ ಪಡೆದರು. ಬಳಿಕ ಬ್ಯಾಟಿಂಗ್ ಆರಂಭಿಸಿದ ಭಾರತ ಬಹಳ ಬೇಗನೆ ರೋಹಿತ್ ಶರ್ಮಾ ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ. ರಾಂಚಿಯಲ್ಲಿ ನಡೆಯುತ್ತಿರುವ ಭಾರತ ಇಂಗ್ಲೆಂಡ್ ನಾಲ್ಕನೇ ಟೆಸ್ಟ್ನಲ್ಲಿ ಮುನ್ನೂರ ಐವತ್ಮೂರು ರನ್ಗಳಿಗೆ ಆಂಗ್ಲರು ಆಲ್ಔಟ್ ಆಗಿದ್ದಾರೆ. ಇನ್ನು ಭಾರತ ತಂಡ ತನ್ನ ಮೊದಲ ವಿಕೆಟ್ ಅನ್ನ ಕಳೆದುಕೊಂಡಿದೆ. ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಾಲ್ಕನೇ ಟೆಸ್ಟ್ ಪಂದ್ಯ ನಡೀತಾ ಇದ್ದು, ಮೊದಲ ದಿನದಾಟದ ಅಂತ್ಯಕ್ಕೆ ಇಂಗ್ಲೆಂಡ್ ತಂಡ ಏಳು ವಿಕೆಟ್ ಕಳೆದುಕೊಂಡು ಮುನ್ನೂರ ಎರಡು ರನ್ ಗಳಿಸಿತ್ತು. ಎರಡನೇ ದಿನ ಬ್ಯಾಟಿಂಗ್ ಆರಂಭಿಸಿದ ಆಂಗ್ಲರ ಬ್ಯಾಟರ್ಗಳು ಮುನ್ನೂರ ಐವತ್ಮೂರು ರನ್ಗಳಿಗೆ ತನ್ನೆಲ್ಲ ವಿಕೆಟ್ಗಳನ್ನ ಇಂಡಿಯನ್ ಬೌಲರ್ಸ್ಗೆ ಒಪ್ಪಿಸಿದ್ದಾರೆ. ಜೋ ರೂಟ್ ನೂರ ಇಪ್ಪತ್ತೆರಡು ರನ್ ಗಳಿಸಿ ಅಜೇಯರಾಗಿ ಉಳಿದ್ರೆ ಬೌಲರ್ಗಳು ಸಾಥ್ ನೀಡಿಲ್ಲ. ಎಂಟನೇ ವಿಕೆಟ್ಗೆ ನೂರು ರನ್ಗಳ ಜೊತೆಯಾಟದಿಂದ ಮುನ್ನೂರ ಐವತ್ಮೂರು ರನ್ ಗಳಿಸುವಂತೆ ಆಯಿತು. ಸಿರಾಜ್ ಎರಡು ವಿಕೆಟ್ ಪಡೆದ್ರೆ ಆಕಾಶ್ ದೀಪ್ ನಾಲ್ಕು ವಿಕೆಟ್ ಕಬಳಿಸಿದ್ದ ಕಬಳಿಸಿದ್ದಾರೆ. ಇನ್ನು ಅಶ್ವಿನ್ ಒಂದು ವಿಕೆಟ್ ಪಡೆದರು. ಬಳಿಕ ಬ್ಯಾಟಿಂಗ್ ಆರಂಭಿಸಿದ ಭಾರತ ತಂಡ ಬಹಳ ಬೇಗನೆ ರೋಹಿತ್ ಶರ್ಮಾ ವಿಕೆಟ್ ಅನ್ನ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ.